ನಮ್ಮ ಶಾಸಕರು ಹೇಳಿಕೆ ಕೊಟ್ಟಿದ್ದಾರಲ್ಲ, ಇಂಥವ್ರನ್ನೆಲ್ಲ ಜೇಬಿನಲ್ಲಿ ಇಟ್ಕೊಂಡು ಇವ್ರ ಇತಿಹಾಸ ಏನು ಅದು ನಿಮಗೂ ಗೊತ್ತಿದೆ. ನೀವು ಹತ್ರನೂ ಸೇರಿಸಬಾರ್ದು ಅಂಥವ್ರನ್ನ, ನಿಮ್ಮ ಮನೆ ಮೆಟ್ಲತ್ತಿಸ್ಬಾರ್ದು. ಅಂಥವ್ರುಗಳನ್ನ ಇಟ್ಕೊಂಡು ರಾಜಕೀಯ ಮಾಡ್ತಾವ್ರು. ನೀವೆಂಥ ಸಜ್ಜನರೇ? ಸಜ್ಜನರ ಸಜ್ಜನರಾಗಿದ್ದರೆ ಅಂಥ ರಾಜಕಾರಣಿಗಳಿಗೆ ಅವಕಾಶನೇ ಕೊಡ್ತಿರ್ಲಿಲ್ಲ. ಅದರಿಂದ ದಯಮಾಡಿ ಇನ್ನು ಮುಂದಾದರೂ ಇಂಥ ರಾಜಕಾರಣ ಮಾಡಬೇಡಿ. ಸಜ್ಜನ ರಾಜಕಾರಣಿಗಳು ಈ ರಾಜ್ಯದಲ್ಲಿ ಬೆಳೀಲಿ, ಈ ಪ್ರಜಾಪ್ರಭುತ್ವ ಉಳಿಯಲಿ ಅನ್ನೋ ದೃಷ್ಟಿಯಿಂದ ನಾವು ಇವತ್ತು ಮಾಡಿದ್ದೀವಿ.
ಅಲ್ಲ ಸರ್, ಸರ್ ಈಗ sir sir sir
ಇದು ಅಯ್ಯೋ ನಮ್ಮ ಅದಕ್ಕೇನೆ ಅವ್ ಅವ್ರ ಚಾರಿತ್ರ್ಯದ ಬಗ್ಗೆ ಅವ್ರು ತಿಳ್ಕೊಳ್ಳಿ, ನಾವೇನು ಇದು ಮಾಡೋದಿಲ್ಲ.
sir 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 ಅಲ್ಲ, ಈಗ ಎಚ್ ಡಿ ಕೆ ವಿರುದ್ಧವಾಗಿ ಒಂದಷ್ಟು ಜನ ಮಹಿಳೆಯರು ದೂರು ಕೊಡೋದಕ್ಕೆ ಮುಂದೆ ಬರ್ತಾರೆ.
ಬರಲಿ ಬರಲಿ ಪಾಪ,
ಪ್ರಜ್ವಲ್ ರೀತಿ ಅವರು ಕೂಡ ದೌರ್ಜನ್ಯ ಎಸ್ ಎಸಗಿದ್ದಾರೆ ಅಂತ ಶಾಸಕರು ಹೇಳಿರೋದು, ಮಧುರ್ ಶಾಸಕರು.
ಕೊಡಲಿ. ಯಾರ ಮೇಲೂ ಇವಾಗ ಇದೇನು ಅಂದರೆ ಯಾರು ಅವ್ರ ಮೇಲೂ ಕೊಡ್ಬೋದು, ನಾಳೆ ಒಂದು ಅಷ್ಟು ಜನ ಮಹಿಳೆಯರಿಂದ ಕೊಡಿಸ್ಬೋದು. ಅದು ಆವಾಗ ಏನು ಮಾಡ್ತಾರೆ? ಇದು ಸರಿ ನಿರಂತರವಾಗಿ ನಡೆದು ಈ ರಾಜಕೀಯ ರಾಡಿಯನ್ನು ಮಾಡುವಂಥ ಒಂದು ಕಾರ್ಯಕ್ಕೆ ಇವ್ರು ಹೋಗ್ತಾ ಇದ್ದಾರೆ. ಇದೆಲ್ಲ ಒಳ್ಳೆಯದಲ್ಲ. ಎಲ್ಲರೂ ಏನು ಸಜ್ಜನರೆಲ್ಲ, ಇವ್ರ ಇತಿಹಾಸ ಎಲ್ರಿಗೂ ಗೊತ್ತಿದೆ. ಆದ್ದರಿಂದ ಪ್ರತಿಯೊಬ್ಬರ ಇತಿಹಾಸವನ್ನು ಕೆದಕ್ತಾ ಹೋದರೆ ಈ ರಾಷ್ಟ್ರದಲ್ಲಿ, ಈ ರಾಜ್ಯದಲ್ಲಿ ನಾವು ಯಾರನ್ನೂ ಕೂಡ ಸಜ್ಜನರನ್ನು ಹುಡುಕೋದೇ ಕಷ್ಟ ಆಗ್ತದೆ. ಅದರಿಂದ ಇದ್ರ ಬಗ್ಗೆ ಹೆಚ್ಚಿಗೆ ಇದು ಮಾಡಿ ಜನರ ಮನಸ್ಸ ಸ್ಥಿತಿಯನ್ನು ಹಾಳು ಮಾಡೋದು ಬೇಡ. ಈ ಕೇಸನ್ನು ಎನ್ ಸಿ ಇದರಿಂದ ಎಸ್ ಐ ಟಿಯಿಂದ ತೆಗೆದು ಸಿ ಬಿ ಐ ಕೊಡಲಿ, ತನಿಖೆ ಮಾಡಲಿ, ತಪ್ಪಿತಸ್ಥರಿಗೆ ದ ಶಿಕ್ಷೆ ವಿಧಿಸಲಿ. ನಾವೇನು ಬೇಡ ಅಂತ ಹೇಳೋದಿಲ್ಲ. ಅವ್ರ ಮೇಲಿದ್ರೂ ಕೊಡಲಿ, ಸಿ ಬಿ ಐ ಕೊಡಲಿ, ಕೊಡಲಿ. ಬೇಗ ಕುಮಾರಸ್ವಾಮಿ ಅವ್ರ ಮೇಲೂ ಇದ್ದರೆ ಕೊಡಲಿ, ಸಾಕ್ಷ್ಯಾಧಾರ ಇದ್ದರೆ ಕೊಡಲಿ, ಬೇಡ ಅಂತ ಹೇಳೋದಿಲ್ಲ. ಇದನ್ನು ಈ ಥರ ಮಾಡಿ ನಮ್ಮ ರಾಜ್ಯದ ಹೆಣ್ಣು ಮಕ್ಕಳ ಮಾನ ಮರ್ಯಾದೆ ಹರಾಜು ಹಾಕೋದನ್ನು ದಯಮಾಡಿ ನಿಲ್ಲಿಸಿ ಅಂತೇಳಿ ಅವರಲ್ಲಿ ವಿನಯವಾಗಿ ನಾವು ಪ್ರಾರ್ಥನೆ ಮಾಡ್ತೇವೆ.
If you like this video, ಬೇಗ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಅಲೋ ಟಿವಿ ಕನ್ನಡವನ್ನ ಸಬ್ಸ್ಕ್ರೈಬ್ ಮಾಡಿ.